ಸೌಜನ್ಯ ಪರ ಹೋರಾಟವು ಇತ್ತೀಚೆಗೆ ಕೆಸರಿನ ಕೊಚ್ಚೆಯಾಗುತ್ತಿದೆ. ಸೌಜನ್ಯ ಪರ ಹೋರಾಟಗಾರರು ಮತ್ತು ವೀರೇಂದ್ರ ಹೆಗ್ಗಡೆ ಅವರ ಅನುಯಾಯಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರಿಗೊಬ್ಬರು ಬೀದಿ ನಾಯಿಗಳಂತೆ ಕಿತ್ತಾಡ್ತಿದ್ದಾರೆ. ಸೌಜನ್ಯ ಪರ ಹೋರಾಟಗಾರರು ಮತ್ತು ವೀರೇಂದ್ರ ಹೆಗ್ಗಡೆ ಅವರ ಅನುಯಾಯಿಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ ಎರಡೂ ಕಡೆಯಿಂದ ಫೇಕ್ ನ್ಯೂಸ್ಗಳನ್ನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ವೀರೇಂದ್ರ ಹೆಗ್ಗಡೆ ಅವರ ಫ್ಯಾಮಿಲಿಯವರು ಸೌಜನ್ಯಳನ್ನು ರೇಪ್ ಮಾಡಿ ಕೊಲೆ ಮಾಡಿರ್ಬೋದಾ? ಹೆಗ್ಡೆ ಅವರಿಗೆ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮೊದಲೇ ಒಬ್ಬರಿಗೊಬ್ಬರಿಗೆ ವೈರತ್ವ ಇತ್ತಂತೆ. ಇಬ್ಬರ ನಡುವೆ ಮೊದಲೇ ಕೋಲ್ಡ್ ವಾರ್ ನಡೀತಿತ್ತಂತೆ. ಸೌಜನ್ಯ ಪರ ಹೋರಾಟದ ನೆಪದಲ್ಲಿ ಅಧಿಕಾರಕ್ಕಾಗಿ ಜನಬೆಂಬಲ ಪಡೆಯಲು ಇಬ್ಬರು ಮೇಲ್ಜಾತಿಯವರ ಇಗೋ ಕ್ಲಾಶ್ಗಳೇ ಇಲ್ಲಿ ನಮಗೆ ಕಾಣಲು ಸಿಗುತ್ತೆ. ತಿಮರೋಡಿ ಅಂಡ್ ಟೀಮ್ಗೆ ವೀರೇಂದ್ರ ಹೆಗ್ಡೆ ಅವರ ಸಂಬಂಧಿಕರು ಆರೋಪಿಗಳಾದರೆ, ವೀರೇಂದ್ರ ಹೆಗ್ಡೆ ಅಂಡ್ ಟೀಮಿಗೆ ಸಂತೋಷ್ ರಾವ್ ಆರೋಪಿ. ಇಲ್ಲೇ ನೋಡಿ ಸೌಜನ್ಯ ಪರ ಹೋರಾಟ ದಾರಿ ತಪ್ಪಿದ್ದು. ನಿಜವಾದ ಆರೋಪಿಗಳು ಎಲ್ಲೋ ಕಿಲ ಕಿಲ ನಗುತ್ತಿದ್ದಾರೇನೋ.